ಹಲೋ ಫ್ರೆಂಡ್ಸ್, ನಮಸ್ತೆ. ನೋಡಿ, ಇವತ್ತಿನ ವಿಡಿಯೋದಲ್ಲಿ ಇದು ಹುರುಳಿಕಾಳು ಮೊಳಕೆ ಬರ್ಸಿದ್ದೀನಿ. ಇದರಿಂದ ಬಸ್ಸಾರು ಮಾಡೋಣ. ನೋಡಿ, ಒಂದು ಕಾಲು ಕೆ ಜಿಯಷ್ಟು ಹುರುಳಿಕಾಳನ್ನ ಇದು ಮೊಳಕೆ ಬರ್ಸ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಒಂದು ಅರ್ಧ ಲೀಟ್ರಷ್ಟು ನೀರು ಇಟ್ಕೊಂಡಿದ್ದೀನಿ. ಕುಕ್ಕರ್ಗೆ ಹಾಕ್ಬಿಟ್ಟು ಒಂದು ಐದಾರು ವಿಜಿಲ್ ಹಾಕ್ಸ್ಕೊಳ್ಳೋಣ. ಇದು ಸ್ವಲ್ಪ ಹಾರ್ಡ್ ಇರುತ್ತೆ ಬೇಯೋದು. ಉಪ್ಪು ಆಮೇಲೆ ಸೇರಿಸೋಣ, ಉಪ್ಪು ಹಾಕಿದ್ರೆ ಬೇಗ ಬೇಯಲ್ಲ. ಸ್ಟವ್ ಹಚ್ಕೊಳ್ಳೋಣ. ಒಂದು ಅರ್ಧ ಲೀಟ್ರ್ ನೀರು ಹಾಕಿದ್ದೀನಿ. ಒಂದು ಐದಾರು ವಿಜಿಲ್ ಹಾಕ್ಸ್ಕೊಳ್ಳೋಣ. ಸ್ವಲ್ಪ ಇದು ಕಾಳು ಚೆನ್ನಾಗಿ ಬೇಯಬೇಕು, ಹುರುಳಿಕಾಳಲ್ವ, ಸ್ವಲ್ಪ ಹಾರ್ಡ್ ಇರುತ್ತೆ. ಮತ್ತು ಈಗ ಮಸಾಲ ಎಲ್ಲ ರೆಡಿ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಓಪನ್ ಮಾಡೋಣ. ತಣ್ಣಗಾಗಿದೆ. ಒಂದು ಐದಾರು ವಿಜಿಲ್ ಹಾಕ್ಸ್ಕೊಂಡಿದ್ದೆ. ಈಗ ಉಪ್ಪು ಸೇರಿಸ್ಕೊಳ್ಳೋಣ. ಉಪ್ಪು ಹಾಕಿರಲಿಲ್ಲ, ಉಪ್ಪು ಹಾಕಬೇಡಿ. ಫಸ್ಟೇ ಹಾಕಿದ್ರೆ ಕಾಳು ಸರಿಯಾಗಿ ಬೇಯಲ್ಲ. ಸ್ಟವ್ ಹಚ್ಕೊಂಡು ಸ್ವಲ್ಪ ಕಲ್ಲುಪ್ಪು ಹಾಕ್ಬಿಟ್ಟು ಒಂದು ಐದು ನಿಮಿಷ ಬೇಯಿಸ್ಕೊಳ್ಳೋಣ. ಸ್ವಲ್ಪ ಕಾಳಿಗೆ ಎಷ್ಟು ಬೇಕೋ ಅಷ್ಟು ಹಾಕೋಣ, ಮತ್ತು ಸಾಂಬಾರಿಗೆ ಹಾಕ್ಕೊಳ್ಳೋಣ. ಒಂದು ಐದು ನಿಮಿಷ ಬೇಯಲಿ, ಸ್ವಲ್ಪ ಮಿಕ್ಸ್ ಮಾಡೋಣ. ಕಾಳು ಬೆಂದಿದೆ. ಹಾಂ ನೋಡಿ, ತುಂಬ ಮೆತ್ತಗೆ ಬೆಂದಿದೆ. ಒಂದು ಐದಾರು ವಿಷಿಲ್ ಹಾಕ್ಸ್ಕೊಂಡಿದ್ದೆ. ಹುರುಳಿಕಾಳು ಸ್ವಲ್ಪ ಹಾರ್ಡ್ ಇರುತ್ತಲ್ವ, ಒಂದು ಐದು ನಿಮಿಷ ಬೇಯಲಿ, ಆಮೇಲೆ ಬಸ್ಕೊಳ್ಳೋಣ ಈ ನೀರೆಲ್ಲ. ಫ್ರೆಂಡ್ಸ್, ಇಲ್ಲಿ ಒಂದು ದೊಡ್ಡ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ದೀನಿ. ಅದು ನೆಂದಿದೆ, ಸ್ವಲ್ಪ ಜಾಸ್ತಿ ಕಾಣುತ್ತೆ. ಒಂದು ದೊಡ್ಡ ನಿಂಬೆಹಣ್ಣು ಗಾತ್ರದಷ್ಟು ಹಾಕ್ಕೊಂಡಿದ್ದೆ. ಇಲ್ಲಿ ಒಂದು ಟೊಮೆಟೊ ಮೀಡಿಯಮ್ ಸೈಜ್ದು, ಒಂದು ದೊಡ್ಡದೊಂದು ಬೆಳ್ಳುಳ್ಳಿ ಬಿಡಿಸಿಟ್ಕೊಂಡಿದ್ದೀನಿ, ಒಂದು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಸ್ಪೂನ್ ಜೀರಿಗೆ, ಒಂದು ಎರಡು ಸ್ಪೂನಷ್ಟು ಇದು ಸಾಂಬಾರು ಪೌಡ್ರು. ಇದಿಷ್ಟನ್ನು ರುಬ್ಕೊಳ್ಳೋಣ. ಕಾಯಿ ಒಂದು ಸ್ವಲ್ಪ ಸೇರಿಸ್ಬಿಟ್ಟು, ಕಾಯಲ್ಲಿ ಮೇಲಿಂದ ಒಂದು ಹೋಳಷ್ಟು ತುರ್ಕೊಂಡಿದ್ದೀನಿ. ಒಗ್ಗರಣೆಗೆ ಸ್ವಲ್ಪ ಇಟ್ಕೊಳ್ಳೋಣ. ಇದಕ್ಕೆ ಕಾಳು ಒಗ್ಗರಣೆಗೆ ಒಂದೆರಡು ಸ್ಪೂನಷ್ಟು ಹಾಕ್ಕೊಳ್ಳೋಣ. ಬಸ್ಸಾರು ಕಾಯಿ ಏನು ಜಾಸ್ತಿ ಬೇಡ, ಕಾಳು ಸ್ವಲ್ಪ ಹಾಕ್ತೀವಲ್ವ, ಒಂದೆರಡು ಸ್ಪೂನ್ ಸಾಕು ಇಷ್ಟ ಆದರೆ. ಇನ್ನು ಮಿಕ್ಕಿದ್ದು ಪಲ್ಯಕ್ಕೆ ಹಾಕ್ಕೊಳ್ಳೋಣ. ನೋಡಿ, ಜೀರಿಗೆ ಸಾಂಬಾರು ಪುಡಿ ಸೇರಿಸ್ತಾ ಇದ್ದೀನಿ. ಒಂದೆರಡು ಸ್ಪೂನ್ ಸಾಂಬಾರು ಪುಡಿ, ಒಂದು ಅರ್ಧ ಸ್ಪೂನ್ ಜೀರಿಗೆ ಇದೆ. ಬಸ್ಸಾರಲ್ವ, ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳೋಣ, ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿ ಮತ್ತು ಹುಣಸೆಹಣ್ಣು, ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು ಲಾಸ್ಟಿಗೆ ಹಾಕ್ಕೊಳ್ಳೋಣ. ಇದನ್ನೆಲ್ಲ ಇಷ್ಟು ರುಬ್ಕೊಂಡು ಒಗ್ಗರಣೆ ಹಾಕ್ಕೊಳ್ಳೋಣ. ರುಬ್ಕೊಳ್ಳೋಣ ಈಗ. ಹ್ಞೂ ಒಂದೆರಡು ಸ್ಪೂನ್ ಕಾಳು ತೊಗೊಂಡಿದ್ದೀನಿ, ರುಬ್ಬಕ್ಕೆ ಹಾಕ್ಕೊಳ್ಳೋಣ, ಚೆನ್ನಾಗಿರುತ್ತೆ. ಜಾಸ್ತಿ ಹಾಕಬೇಡಿ, ಒಂದೆರಡು ಸ್ಪೂನ್ ಅಷ್ಟು ಹಾಕ್ಕೊಳ್ಳಿ. ಇದನ್ನು ಸೇರಿಸಿ ರುಬ್ಕೊಳ್ಳೋಣ. ಹಾಂ ಮಸಾಲ. ಹಾಂ ನೋಡಿ ಫ್ರೆಂಡ್ಸ್, ಕಾಳು ಬೆಂದಿದೆ. ಒಂದು ಐದು ನಿಮಿಷ ಬೇಯಿಸ್ಕೊಂಡೆ ಉಪ್ಪು ಹಾಕ್ಬಿಟ್ಟು. ಆಗಲೇ ಚೆನ್ನಾಗಿ ಬೆಂದಿತ್ತು. ಉಪ್ಪು ಹಿಡೀಲಿ ಅಂದ್ಬಿಟ್ಟು ಈಗ ಬಗ್ಸ್ಕೊಳ್ಳೋಣ. ನೀರೆಲ್ಲ ಸಪ್ರೇಟ್ ಮಾಡ್ಕೊಳ್ಳೋಣ. ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಮಾಡ್ಕೊಳ್ಳಿ. ಹಾಗೆ ಡೈರೆಕ್ಟ್ ಮಾಡೋದಕ್ಕಿಂತ ಮೊಳಕೆ ಬರ್ಸ್ಬಿಟ್ಟು ಮಾಡಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ, ಒಳ್ಳೇದಲ್ವ.
ಫ್ರೆಂಡ್ಸ್, ಮಸಾಲೆ ರುಬ್ಕೊಂಡಿದ್ದೀನಿ, ರೆಡಿಯಾಗಿದೆ. ಎಲ್ಲ ಸೇರಿಸಿ ಕೊತ್ತಂಬರಿ ಸೊಪ್ಪು ಎಲ್ಲ ಸೇರಿಸಿ ರುಬ್ಕೊಂಡಿದ್ದೀನಿ. ಈಗ ಸಾಂಬಾರಿಗೆ ಇದು ಒಗ್ಗರಣೆ ಹಾಕ್ಕೊಳ್ಳೋಣ. ಸ್ಟವ್ ಹಚ್ಚಿ ಬಾಣಲೆ ಇಟ್ಟಿದ್ದೀನಿ. ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳಿ. ಎರಡರಿಂದ ಮೂರು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಎಣ್ಣೆ ಕಾದಿದೆ. ಒಂದು ಅರ್ಧ ಸ್ಪೂನ್ ಸಾಸಿವೆ ಹಾಕ್ಕೊಳ್ಳೋಣ. ಸಾಸಿವೆ ಸಿಡಿಲಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ. ಒಗ್ಗರಣೆ ಹಾಕ್ಕೊಳ್ಳೋಣ. ಇಲ್ಲಿ ನೋಡಿ ಫ್ರೆಂಡ್ಸ್, ಒಂದು ಅರ್ಧ ಈರುಳ್ಳಿ ಹಾಕ್ಕೊಳ್ಳೋಣ ಒಗ್ಗರಣೆಗೆ. ಬೆಳ್ಳುಳ್ಳಿ ಒಂದು ಐದಾರು ಎಸಳು ಜಜ್ಜಿ ಹಾಕ್ಕೊಳ್ಳೋಣ, ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿ ಹಾಕ್ಕೊಳ್ಳಿ ಬಸ್ಸಾರಿಗೆ, ಒಗ್ಗರಣೆ ಚೆನ್ನಾಗಿರುತ್ತೆ. ಸ್ವಲ್ಪ ಕರ್ಬೇವಿನ ಸೊಪ್ಪು ಜಾಸ್ತಿ ಹಾಕ್ಕೊಳ್ಳಿ. ಇದು ಒಗ್ಗರಣೆ ಯಾವಾಗಲೂ ಕೆಂಪಗಾಗಲಿ. ಬಸ್ಸಾರಿಗೆ ಸ್ವಲ್ಪ ಇದು ಬೆಳ್ಳುಳ್ಳಿ ಹಾಕ್ಕೊಂಡ್ರೆ ಚೆನ್ನಾಗಿರೋ, ಕರ್ಬೇವಿನ ಸೊಪ್ಪು ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ಹಾಕ್ಕೊಂಡ್ರೆ ಜಾಸ್ತಿ ಚೆನ್ನಾಗಿರುತ್ತೆ. ಸ್ವಲ್ಪ ಕೆಂಪಗಾಗಲಿ. ಈ ರೀತಿ ಕೆಂಪಗಾಗಲಿ ಒಗ್ಗರಣೆ ನೋಡಿ ಕಾಣಿಸ್ತಾ ಇದೆ. ಈಗ ಮಸಾಲೆ ಸೇರಿಸ್ಕೊಳ್ಳೋಣ ರುಬ್ಬಿರೋದು. ಎಣ್ಣೆಲಿ ಬಾಡಿಸ್ಕೊಳ್ಳೋಣ, ತುಂಬ ಹೊತ್ತು ಬೇಡ, ಜಸ್ಟ್ ಒಂದು ಎರಡು ನಿಮಿಷ ಎಣ್ಣೆಲಿ ಹಸಿ ಸ್ಮೆಲ್ ಹೋಗಲಿ ಸಾಕು. ಒಂದೆರಡು ನಿಮಿಷ ಬಾಡಿಸ್ಕೊಂಡಿದ್ದೀನಿ. ಈಗ ನೋಡಿ, ಕಾಳು ಬೆಂದಿದ್ದು ನೀರು ಇದನ್ನು ವೇಸ್ಟ್ ಮಾಡಬಾರ್ದು, ಇದನ್ನು ಸೇರಿಸ್ಕೋಬೇಕು. ಒಂದು ಅರ್ಧ ಲೀಟ್ರಷ್ಟು ಹಾಕಿದ್ದೆ, ಕಡಿಮೆ ಆಗಿದೆ. ಒಂದು ಕಾಲು ಲೀಟ್ರಷ್ಟು ಇರ್ಬೋದು, ಇಲ್ಲ ಒಂಚೂರು ಜಾಸ್ತಿ ಇರ್ಬೋದು. ಈಗ ನೋಡಿ, ಮಿಕ್ಸಿ ಜಾರ್ ತೊಳೆದಿದ್ದು ಇದು ಒಂದು ಕಾಲು ಲೀಟ್ರ್ ಇದೆ. ಒಟ್ಟು ಒಂದು ಅರ್ಧ ಲೀಟ್ರಷ್ಟು ಆಗಿದೆ. ಕಾಳು ಬೇಯುವಾಗ ಒಂದು ಅರ್ಧ ಲೀಟ್ರ್ ಹಾಕಿದ್ದೆ, ಅದು ಒಂಚೂರು ಕಾಲು ಲೀಟ್ರಿಗೆ ಒಂಚೂರು ಜಾಸ್ತಿನೇ ಇರ್ಬೋದು. ಇನ್ನೊಂದು ಸ್ವಲ್ಪ, ಇನ್ನೊಂದು ಕಾಲು ಲೀಟ್ರಲ್ಲಿ ಒಂದು ಅರ್ಧ ಅಷ್ಟು ಸೇರಿಸ್ಕೊಳ್ಳೋಣ, ಸಾಕು, ಫುಲ್ ಬೇಡ. ಒಟ್ಟು ಒಂದು ಮುಕ್ಕಾಲು ಲೀಟ್ರು ಇಲ್ಲ ಒಂಚೂರು ಕಡಿಮೆ ಇರುತ್ತೆ ನಾವು ಹಾಕಿದ ಮಸಾಲೆಗೆ. ಕುದಿ ಬರಲಿ ಒಂದು ಸ್ವಲ್ಪ, ಇದೇನು ಜಾಸ್ತಿ ಕುದಿಸೋದು ಬೇಡ, ಜಸ್ಟ್ ಒಂದು ಎರಡು ಕುದಿ ಬರಲಿ ಸಾಕು. ಉಪ್ಪು ಹಾಕ್ಕೊಳ್ಳೋಣ. ಈಗ ಕಾಳು ಬೇಯಕ್ಕೆ ಸ್ವಲ್ಪ ಹಾಕಿದ್ದೆ, ಈಗ ಇನ್ನೂ ಸ್ವಲ್ಪ ಹಾಕ್ಕೊಳ್ಳೋಣ. ಕಡಿಮೆ ಅನಿಸಿದ್ರೆ ಟೇಸ್ಟ್ ನೋಡಿ ಮತ್ತೆ ಒಂದು ಸ್ವಲ್ಪ ಸೇರಿಸ್ಕೋಬೋದು. ನೋಡಿ ಫ್ರೆಂಡ್ಸ್, ಕುದಿ ಬರ್ತಾ ಇದೆ, ಸಾಕು. ಒಂದೆರಡು ನಿಮಿಷ ಕುದಿದೆ, ಎರಡು ನಿಮಿಷದಿಂದ ಕುದೀತಾ ಇದೆ, ಸಾಕು. ಸ್ಟವ್ ಆಫ್ ಮಾಡೋಣ. ಕಾಳಿಗೆ ಒಗ್ಗರಣೆ ಹಾಕ್ಕೊಳ್ಳೋಣ. ಪಲ್ಯಕ್ಕೆ ಇಲ್ಲಿ ಒಂದೆರಡು ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಕೊಳ್ಳೋಣ, ಸಾಕು. ಕಾದಿದೆ, ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳೋಣ.
ಮತ್ತು ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ, ಒಂದು ಎಸಲು ಕರಿಬೇವಿನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಒಗ್ಗರಣೆಗೆ. ಸೇರಿಸ್ಕೊಳ್ಳೋಣ. ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಮೂರನ್ನು ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ಬಾಡಿಸ್ಕೊಳ್ಳೋಣ. ಈರುಳ್ಳಿ ಕೆಂಪಗಾಗಿದೆ, ಈಗ ಕಾಳು ಸೇರಿಸ್ಕೊಳ್ಳೋಣ. ನೋಡಿ ಕೆಂಪಗಾಗಿದೆ, ಸಾಕಿಷ್ಟ ಆದರೆ ಕಾಳು ಸೇರಿಸ್ಕೊಳ್ಳೋಣ. ಈಗ ಉಪ್ಪು ಹಾಕಿದ್ದೀವಲ್ವ ಕಾಳು ಬೇಯಲಿಕ್ಕೆ ಲಾಸ್ಟಲ್ಲಿ, ಸಾಕು ಅದೇ ಉಪ್ಪು, ಮತ್ತೇನು ಬೇಡ. ಒಂದೆರಡು ನಿಮಿಷ ಬಾಡಿಸ್ಕೊಳ್ಳೋಣ, ಸಾಕು. ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಮಾಡ್ಕೊಳ್ಳಿ. ಮುದ್ದೆಗೆಲ್ಲ ಬಸ್ಸಾರು ಇದು ಕಾಳು ಚೆನ್ನಾಗಿರುತ್ತೆ, ಹುರುಳಿಕಾಳು. ಈಗ ನಾವು ಮಸಾಲೆ ಸಾಂಬಾರು ಮಾಡಿದ್ರೆ ಅದರಲ್ಲಿ ಜಾಸ್ತಿ ತಿನ್ನೋಕ್ಕಾಗಲ್ಲ, ಈ ರೀತಿ ಬಸ್ಸಾರು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆ ಸ್ವಲ್ಪ ಸಬ್ಸಿಗೆ ಸಬ್ಸಿಗೆ ಸೊಪ್ಪಿದ್ರೆ ಹಾಕಿ ಇನ್ನೂ ಚೆನ್ನಾಗಿರುತ್ತೆ. ಲಾಸ್ಟ್ ಟೈಮ್ ನಾನು ಸ್ವಲ್ಪ ಹಾಕಿದ್ದೆ, ತುಂಬ ಚೆನ್ನಾಗಿತ್ತು. ನೋಡಿ ಫ್ರೆಂಡ್ಸ್, ಸಾಕೀಗ ಕಾಯಿ ಸೇರಿಸ್ಕೊಳ್ಳೋಣ. ಸಾಕು, ಈಗ ಸಿಮ್ಮಲ್ಲಿ ಇಟ್ಟಿದ್ದೀನಿ, ಕಾಯಿ ಸೇರಿಸ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ. ಸ್ಟವ್ ಆಫ್ ಮಾಡಿಬಿಡ್ತೀನಿ, ಸಾಕು. ಬಿಸಿಯಲ್ಲೇ ಇದಾಗುತ್ತೆ. ಸ್ವಲ್ಪ ಬಿಸಿಯಲ್ಲೇ ಹಾಕ್ಕೊಳ್ಳಿ ತೆಂಗಿನಕಾಯಿ, ಅದು ಸ್ವಲ್ಪ ಇದು ಇಟ್ಟರೂ ಇದು ಪಲ್ಯ ಹಾಳಾಗಲ್ಲ. ಸ್ವಲ್ಪ ಒಲೆ ಮೇಲೆ ಹಾಕ್ಕೊಂಡ್ರೆ ಬಿಸಿಗೆ ಕಾಯಿ, ಇಲ್ಲಾಂದರೆ ಕೆಳಗೆ ಇಳಿಸಿದ ಮೇಲೆ ಆದರೆ ಬೇಗ ಪಲ್ಯ ಹಾಳಾಗುತ್ತೆ. ಹ್ಞೂ ಸಾಕು, ಆಯಿತು ಫ್ರೆಂಡ್ಸ್, ರೆಡಿ ಆಯಿತು. ಹುರುಳಿಕಾಳಿನ ಬಸ್ಸಾರು ಮೊಳಕೆ ಕಾಳ್ದು ನೋಡಿ ರೆಡಿ ಆಯಿತು. ಸರ್ವ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ರೆಡಿ ಸಾರಿ ನೋಡಿ ಫ್ರೆಂಡ್ಸ್, ಬಸ್ಸಾರು ಹುರುಳಿಕಾಳು ಮೊಳಕೆ ಹುರುಳಿಕಾಳು ಬಸ್ಸಾರು ಮತ್ತು ಪಲ್ಯ ರೆಡಿಯಾಗಿದೆ. ನೋಡಿ ಯಾವ ರೀತಿ ಬಂದಿದೆ ಅಂದ್ಬಿಟ್ಟು. ಇಲ್ಲಿ ಒಂದು ಅರ್ಧ ಲೀಟ್ರಷ್ಟಿದೆ ನಾವು ಹಾಕಿದ ಮಸಾಲೆಗೆ. ನೋಡಿ ಪಲ್ಯನೂ ಎರಡೂ ರೆಡಿ ಆಯಿತು. ನೀವು ಟ್ರೈ ಮಾಡಿ ಒಂದು ಸರಿ ಟ್ರೈ ಮಾಡಿಬಿಟ್ಟು ಹೇಳಿ, ಕಮೆಂಟ್ ಹಾಕಿ ಯಾವ ರೀತಿ ಬಂದಿತ್ತು ಟೇಸ್ಟ್ ಅಂದ್ಬಿಟ್ಟು. ಒಬ್ಬೊಬ್ರ ಮನೆದು ಒಂದು ಡಿಫ್ರೆಂಟ್ ಇರುತ್ತೆ, ನಮ್ಮ ಮನೇದು ಒಂದು ಸರಿ ಟ್ರೈ ಮಾಡಿ. ಎಲ್ಲ ರೆಸಿಪಿಗಳು ಇಷ್ಟ ಆಗಿದ್ದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ. Okay, thank you friend.